ಈಗ ಸಮಾಧಾನ ಆಯ್ತು ನೋಡ್ರು. ಅವನವನ ಮನ್ಯಾಗ ಹೋದ್ರೆ ಮುದುಕಿ ಕಿರಿಕಿರಿ, ಹೊರಗೆ ಬಂದ್ರೆ ಮಕ್ಕಳ ಕಿರಿಕಿರಿ. ಶಾಂತದ ನೋಡು ಜಗದಲ್ಲಿ. ಯಾಕೋ ಪಪ್ಪಿ ಯಾಕೆ ಅಳ್ಳಕತ್ತಿದ ಕೂಸ? ಯಾರು ಚೈನಾ? ಹಾಂ, ಇರ್ಲಿ ಬಿಡಪ್ಪ. ಏನೋ ಏನಾಯ್ತು? ಹಾಂ, ಹ್ಞೂ, ಇರ್ಲಿಯಪ್ಪ, ಇರ್ಲಿ, ಅಳಬೇಡ ಅಳಬೇಡ ಅಳಬೇಡ. ಸಾಲಿ ಹೋಗಿಲ್ಲ ಅಪ್ಪ ಇವತ್ತು? ಹ್ಞೂ, ಇರ್ಲಿ ಅಪ್ಪ. ಏ ಏನಾಯ್ತು? ಹಾಂ, ಗಚ್ಚು ಕಟ್ಟಿದೆ ಹಳಪ್ಪ. ಹುಸುಳೆ ಮಗನ, ಹಂಗಾರೆ ಹುಟ್ಟಿದ್ಯೋ ನಿಮ್ಮ ಅಪ್ಪ ಅಂತವನ, ನೀ ಹಂಗೆ ಯಾರು ಉಂಡ ಬಂದಿದ್ದೆ, ಬಾಯೆಲ್ಲ ಮಾಡ್ಕೊಂಡಿದ್ದಲ್ಲ ವರ್ಷಗ. ಏಯ್ ಮಳ್ಳ ಮಗನ, ಎಂಥದ್ದು ಹುಟ್ಟಿದ್ಯೋ ನೀನು? ನನಗೆ ಯಾಕೆ ಹೊಡ್ಲಿಕ್ಕತ್ತಿದ್ದೆ? ಅವ್ವ ಅವ್ವ ಏನು ಅಂದಳ, ಬೈದಾಳ,
ಹೊಡ್ದಾಳ.
ಹೊಡೆದಾಳ. ಅವನವನ ಸಣ್ಣ ಕೂಸಿಗೆ ಹೊಡೆದಾಳಲ್ವ ಆಕಿ. ಗಪ್ ಕೊಂಡ್ರು, ಗಪ್ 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 ಗಪ್, ಅಳಬಾರ್ದು ಅಳಬಾರ್ದು ಅಳಬಾರ್ದು. ನಿಮ್ಮ ಅವಾಗ ಹ್ಞೂ ಒಟ್ಟೆ ವಿಚಾರ ಮಾಡಬೇಡ, 10 ಮಾಡೋನು ರಾತ್ರಿ ಹೋಗಾನ. ಹಾಂ, ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ? ಅಪ್ಪ ಎಲ್ಲಿ ಹೋಗ್ಯಾನ? ಅಪ್ಪ
ಅಪ್ಪ ಸಂತಿಗೆ.
ಸಂತಿಗೆ ಹೋಗ್ಯಾನ. ಬರ್ತಾನ ಬರ್ತಾನ, ಸಂಜೆಗೆ ಬರ್ತಾನ. ಏಯ್ ಬಾಯಾಗ ಬಳ ತೆಗಿ. ಹಾಂ, ಹಾಕುವ ಹಾಕುವ ಹಾಕುವ. ನಿಮ್ಮ ಅಪ್ಪ ಎಂಥವನ, ನೀ ಎಂಥದ್ದು ಅಡಮುಟ್ಟು ಹುಟ್ಟಿದಿ? ಹಾಂ, ತುಸರೇ ಬುದ್ಧಿ ಬರ್ತದ ನಿಮಗೆ?
ಮುಚ್ಚ, ನಂಗೆ ಕಾರ್ ಬೇಕು.
ಕಾರ್ ಬೇಕು ತರುನು. ನಾಳೆಗೆ ಚಡಚಣ ಜಾತ್ರೆಗೆ ಹೊಂಟಿದ, ತಂದು ಕೊಡ್ತಾ. ಅಳಬೇಡ ಆ ಕೂಸ.
ನಂಗೆ ಜಾತ್ರೆ ಕಾರ್ ಬೇಡ, ನಂಗೆ ಬೇರೆ ಕಾರ್ ಬೇಕು.
ಯಾಕೆ? ಬೇರೆ ಕಾರ ಚಾರ್ಜಿಂಗ್ ಮ್ಯಾಗ ಬಂದವಲ್ಲ ಪಾರ್ಗಳು, ಅವು ತಂದು ಕೊಡ್ತಾ. ಹೊಟ್ಟೆ ವಿಚಾರ ಮಾಡಬೇಡ.
ಅದು ಅಲ್ಲ,
ಕೊಲ್ವರ ಕೊಲು, ಚಪ್ಪಲರ ತಗೋ ಮಗನ ಒಯ್ದು. ನೀನು ಏನು ಹುಟ್ಟಿದ್ಯೋ ನೀನು? ಸುಮಾರೇ ಕುಂಡ್ರು. ಅವನವನು ಮುದುಕಿ ಕಿರಿಕಿರಿ ಆಗ್ತದ ಅಂತೇಳಿ ಈ ಕಡೆ ಪರಬಾರಿ ಬಂದ್ರೆ ನಿಂದೊಂದು ಬೇರೆ ಹಿಡಿತಲ್ಲ.
ಅದು ಅಲ್ಲ, ನಂಗೆ ಕಾರ.
ಏನು ಬೇಕಂದ? ಎಂಥದ್ದು ಕಾರ್ ಬೇಕು ಹೇಳು ಕೂಸ?
ಥಾರ.
ತಾರು ಬೇಕಾ? ಅವನವನು ಮನ್ಯಾಗ ತಿರ್ಲಕ್ಕ ಕಾರಿಲ್ಲ, ನಿನಗೆ ಕಾರ್ ಬೇಕಾ? ಅವನವನು ಯಾನು ಹುಟ್ಟಿದ ಮಗನ, ಆ ತಾರಿಂದ ಚಾಕರೆ ಓಡ್ಸೋ ತೋಲಿಕ್ಕೆ ಬರ್ತದಲ್ಲ ನೋಡ್ಕೊ ನಿನಗೆ.
ಅಲ್ಲ, ಹಂಗೆ ಅದೇ ಬೇಕು.
ತಾರೇ ಬೇಕು.
ಹ್ಞೂ ಹ್ಞೂ
ತರುನು ತರುನು. ನಂದು ಒಂದೆರಡು ಕಿಡ್ನಿ, ಒಂದು ಲಿವರ ಮತ್ತು ಇವೆಲ್ಲ ಮಾರ್ಕೊಂಡು ಬರಾಕತ್ತಿ. ಎಂತೆಂತ
ಮುತ್ಯ,
ಹೊಡಿಬೇಡ.
ನಂಗೆ ಬುಗ್ಗ ಬೇಕು, ದೊಡ್ಡದು ಅಂತ ದೊಡ್ಡದು ಬೇಕು.
ದೊಡ್ಡದು ಬೇಕು ಅಪ್ಪೋ, ದೊಡ್ಡದಕ್ಕೂ ತಂದು ಕೊಡುತ್ತಾ.
ಗಿಲಿ ಗಿಲಿ ಅಲ್ಲ ನಂಗೆ.
ಏ ಏ ಮಳ್ಳ ಮಗನ, ಏ
ಅಲ್ಲ, ಗಿಲಿಗಿಲಿ ಅಲ್ಲ, ಬ್ಯಾಡ ಅಲ್ಲ
ಅವನು ಏನು ವೃತ್ತಾವಳಿ ಹುಟ್ಟದು ಮಳ್ಳ ಮಗನ ತಂದು.
ಅಲ್ಲ.
ಏ ಅಪ್ಪೋ, ಸಾಕಾಗಿ ಹೋಯ್ತಪ್ಪ ಇವನ ಸಂಗಟ.
ಮತ್ತೆ
ತರುಣ ಪುಗ್ಗ ತರುಣ ಈಗ.
ನಂಗೆ ಅದು ಬ್ಯಾಡ, ಬ್ಯಾರೆ ಬ್ಯಾಕ
ಅಪ್ಪು, ಯಾನಾರೇ ಬೇಕು ನಿನಗ?
ಬ್ಯಾರೆ ಬೇಕು.
ಏ ತಡಿಯಪ್ಪ ತಡಿ ಬಾಬಾ ತಡಿ. ನೋಡು ಹೆಂಗದ, ಏನಾರ ಒಳ ಹುಟ್ಟದು mommaga.
ಮುತ್ಯ, ನೀ ರಾತ್ರಿ ಆಯಿ ಮ್ಯಾಗ ಯಾಕೆ ಕೂತಿದ್ದಿ?
ಅವ ನೋಡಿದ್ಯಾ ನೀ?
ಹ್ಞೂ, ನೋಡಿನ.
ನೋಡಬಾರ್ದು ಅಂಥವೆಲ್ಲ ನೋಡಬಾರ್ದಪ್ಪ. ಆಯಿ ಕದ್ದು ತುಪ್ಪಲ್ಲಿ ತಿಲ್ಲಕತ್ತಿಲ್ಲಪ್ಪ, ಅದಕ್ಕೆ ಕೂತೀನಿ. ಅಂಥವೆಲ್ಲ ನೋಡಬಾರ್ದು.
ಮುತ್ಯ, ಮುತ್ಯ, ಕದ್ದು ತಿಂದ್ರೆ ಮ್ಯಾಕೊಂಡಿರ್ಬೇಕು ಮುತ್ಯ.
ಹ್ಞೂ, ಕದ್ದು ತಿತ್ತು ಕೂತಳು, ಅದಕ್ಕೆ ಮ್ಯಾಗ ಕೂತಿದ್ದ.
ಮುತ್ಯ, ನಾ ಅಲ್ಲಿ ನಮ್ಮ ಮನೆ ಬಲ್ಲಿ ಪಿಂಕಿ ಅದಾಳಲ್ಲ, ಆಕೆ ಪಿಂಕಿ ಕದ್ದು ಚಾಕ್ಲೇಟ್ ತಿಂದ, ನಾನು ಆಕಿನ ಮ್ಯಾಗ ಕುಂಡಿರ್ತೀನಿ.
ಹ್ಞೂ, ಏ ಹುಚ್ಚುಣೆ ಮಗನ, ಹಂಗಿರೋದಿಲ್ಲೋ. ನಾವು ಮಾಡಬೇಕು, ನೀ ಮಾಡಬಾರ್ದು. ಅದು ಸುಮಾರು ಕುಂಡ್ರು
ಮತ್ತೆ ಆಕಿನೂ ಕದ್ದಾಳ,
ಕದಿಲೋ, ನೀ ಮಾಡಬಾರ್ದಪ್ಪ, ಸಣ್ಣ ಕೂಸಿದ್ದೀನಿ ನಾ.
ಒಂದೇ ಸಲ ಮ್ಯಾಗ ಕೂತ್ ಬರ್ತಾ.
ಏ ಸುಮಾರ ಕುಂಡ್ರು ಕೊಡಿ. ಬಿಡಂದೆ ಮಾರಿ ಮ್ಯಾಗ ಒಂದು ಪ್ಯಾಕತ್ತ.
ನೀ ಆಯಿ ಮ್ಯಾಗ ಕುಂಡಿರ್ತಲ್ಲ ಮತ್ತ.
ಯಾರ ಮುಂದೆ ಹೇಳ್ಬೇಡ ಸೊಳ್ಳೆ ಮಗನ.
ನಾ ಅಪ್ಪಗೆ ಹೇಳಿನಿ,
ಹೇಳಿದ್ಯಾ?
ಅವಾಗನೂ ಹೇಳಿನಿ.
ಯಾನಂದಾಳ ನಿಮ್ಮವ್ವ?
ಆ ನಗಕತ್ತಳು.
ಯಪ್ಪೋ, ಹಗರ ಸುಳಿ ಮಗ ಹುಟ್ಟಿಲ್ಲಪ್ಪ ನೀ. ನಿಮ್ಮ
ಊತದ
ಹಾಂ ಊತದ ತಿಳಿ ತಂದಿದ್ದು ಕೂಸ. ಇದು ನೋಡು, ಇನ್ನೊಂದು ತಂದಿದ್ದು ನೀನು.
ಮತ್ತೆ ಇದು ನಮ್ಗೆ ಅಲ್ಲ ಅಲ್ಲ
ಹಾಂ, ಅದು ಬೇಡ, ಇದು ತಗೋರಪ್ಪ, ಇದು ತಗೋ. ಚಿಂಗಾರಿ ಚಿಮ್ಮಿ ಚಿಂಗಾರಿ ಚಿಮ್ಮಿ, ಹಾಂ ತಗೋ. ಹ್ಞೂ ಹ್ಞೂ
ಅಲ್ಲ, ಬ್ಯಾರೆ ಬೇಕು
ಯಾನ ಬೇಕು ಅವನವ್ನು ಹೆಂಗಾರ ಹುಟ್ಟಿದ.
ನಂಗೆ, ಪಟ್ಟು ಪಟ್ಟು ಬೇಕು,
ಪಟ ಪಟ ಬೇಕಾ?
ಪಟ್ಟು ಪಟ್ಟು ಬೇಕು. ಬಾ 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 ಮತ್ತೆ ಪಟ್ಟು ಪಟ್ಟು ಬೇಕು.
ತರುನು ತರುನು ತರುನು, ಸಮಾಧಾನ ಮಾಡ್ಕೋರೋ, ಸಮಾಧಾನ ಮಾಡ್ಕೋ. ನನಗೆ ಜಮ ಗಿಮ ಹೊಡೆದು ಮಳ ಮಗನ ತಂದು.
ಮತ್ತೆ ನಮ್ಗೆ ಪಟ್ಟು ಪಟ್ಟು ಬೇಕಾ?
ತರುಣು ಸುಮಾರು ಕುಂಡ್ರು, ಬಾಯ ತೆಗಿಯೋ ಕೈಯ ಹೊಯ್ಕೋತಾನ ನಿಮ್ಮ ಅಪ್ಪ ಚಂತನ ಬಾಯಾಗ ಬಳ್ಳ ಹಾಕೊಳಕತ್ತಾನ.
ಹಿಂಗ್ಯಾಕ ಸುತ್ತಿ ಹಿಡಿದು ಹಿಡಿದು ಹೊಡಿತು ಮಾರಾಯ, ಹಾಕುವ ಬಾಯಾಗ.
ಮುತ್ಯ ಮುತ್ಯ, ನಮ್ಮ ಶಾಲ್ಯಾಗ ಪ್ರೇಮ ಟೀಚರ್ ಭಾರಿ ಅದಾರ ಮುತ್ಯ.
ಭಾರಿ ಅದಾಳ, ಚಲೋ ಅದಾಳ.
ಹ್ಞೂ.
ಬರೀ ಇದೇ ಮಾಡಿ ನೀ ಹೋಗಿ, ಭಾರಿ ಅದಾಳ, ಹಂಗದಾಳ ಹಿಂಗದಾಳ, ಏನು ಮಾಡ್ತೋ? ಚಂದ ಚಂದ ಸಾಲಿ ಕಲಿ. ಎದೆ ಸೀಳಿದ್ರೆ ಮೂರು ಅಕ್ಷರ ಬರೋದಿಲ್ಲ ಇನ್ನು ಮುಂದೆ ನಿನಗೆ. ಚಂದ ಸಾಲಿ ಕಲಿ, ನಮ್ಮ ಪ್ರೇಮ ಟೀಚರ್ ಭಾರಿ ಅದಾರ. ಏ ನಿನ್ನ ಬೈದು ಮಗ್ಗಿ ಗಿಗ್ಗಿ ಓದೋದು ಗಿದೋದು ಏನ್ರಿ ಬರ್ತಾವಲ್ಲ ಮಗ್ಗಿ ಗಿಗ್ಗಿ ನಿನಗೆ?
ಒಂದು ಅಡ್ಡ ಬರ್ತಾವ.
ಒಂದೋ ಎರಡು ಹೋಗೋದಿಲ್ಲ, ಮಗ್ಗಿ ಬರ್ತಾವಲ್ಲ.
ಒಂದು.
ಒಂದೋ ಎರಡು ಹೇಳ್ತಿ, ಹೊಯ್ಕೋ ನೋಡುನು.
ಹ್ಞೂ. 1, 2, 3, 10.
ಅವನ ಬಳ್ಳ ಮಾಡಿ ಮಾಡಿ ಯಾರು ಬೇಕಾದವ್ರು ಹೇಳ್ತಾರ, ಬಳ್ಳ ಬಿಟ್ಟು ಬಳ್ಳ ಬಿಟ್ಟು ಮಾತಾಡಬೇಕು. ಹಂಗೆ ಹೇಳು. ಕಿಶದ ಕೈ ಹಾಕಿ ನೋಡೋಣ ಅಡ್ಡು. ಹೇಳಿ ನೋಡೋನು.
1, 2, 3, 10, 11.
11 ಎಲ್ಲಿದು ಬಂದು? ಏಯ್ ಮತ್ತೊಂದು ಎಲ್ಲಿದೆ ಎಣಿಸಿದ? ಕೈ ತೆಗಿ ಮಗ, ಮಳ್ಳ ಮಗನ ತಂದು. ಈಗ ಈಗ ಹೇಳು, ಕೈ ಹೊರಗಿಡು, ಹಿಂಗೆ ಹೊರಗೆ ಹಿಂಗೆ ಮಾಡಿ ಹಿಂಗೆ ಕೈಯ ಮಾತಾಡು.
ಮತ್ತೆ 1, 10. ಮತ್ತೆ 10 ಬಂದು ಈಗ.
ಕಿಶೆದಾಗ 11 ಆತಾವ, ನಿನಗೆ ಗೊತ್ತಾಗೋದಿಲ್ಲ. ಮಳ್ಳ ಮಗನ ತಂದು ಎಲ್ಲಿದ್ ಹುಟ್ಟಿದೋ ನೀನು? ಬಾಯಂದ ಬಳ ತೆಗಿಯೋ, ಬಿಟ್ಟತನ ಬಾಯಂದ ಬಳ ತೆಗಿ. ಬೈಕ್ವಾ ಬೈಕ್ವಾ. ಅವನವನ ಚಂತನ ಚಂತನ ಅವನವನ ಬರೇ ಅದು ಮಾಡ್ದ, ಪುಗ್ಗ ಬೇಕಂದ, ಕಾರು ಬೇಕಂದ, ಇಂಥವು ಮಾಡ್ರಿ. ಸಾಲಿ ಗೀಲಿ ಕಲಿಬ್ಯಾಡ್ರಿ. ಚಂದಾಗ ಸಾಲಿ ಕಲೀಲಿಕ್ಕೆ ನಿಮ್ಮ ಅಪ್ಪ ಚಂತನ ದುಡ್ದು ಬಂದು ರೊಕ್ಕ ಹಾಕಿ ಹಾಕ್ತಾನೆ ನಿನಗೆ. ಹೊಯ್ಕೋತಿಲ್ಲ ಬರೇ ಸಾಲಿ ಕಲೀಲಾರ ತಿರುಗಾಡ್ತಿ. ಏನು ಗೊತ್ತದೋ ನಿನಗೆ ಸಾಲ್ಯಾಗ? ಏನು ಗೊತ್ತದ ನಿನಗೆ? ಏನು ಗೊತ್ತದ? ಬರೇ ಭಯ ಬಾಳ ಬಾಯಾಗ ಬಳ್ಳ ಹಾಕ್ಕೊಂಡ್ರದು ಒಂದು ಬಿಟ್ಟು ಬಿಟ್ಟು ಮಾರಿ ಮ್ಯಾಗ ನಿನಗೆ ಬೆಕ್ಕಂತ ಹೇಳಿ. ಹಾಂ ಹೇಳು, ನಮ್ಮ ರಾಷ್ಟ್ರ ಪ್ರಾಣಿ ಯಾವುದು ಹೇಳು?
ಇಲಿ.
ಇಲಿಯಲ್ವೋ ಮಳ್ಳ ಮಗನ, ಹುಲಿ ಅದು. ಅವನವನು ಬಿಟ್ಟು ನನಗೆ ಇಲಿ ಮಾಡಿಡ್ತೀನಿ,
ಮತ್ತೆ ನಾ ಇಲಿನೇ ಮಾಡಿದ್ದೆ.
ಮಾಡ್ತೀನಿ. ಇಲಿನೂ ಮಾಡ್ತಿ, ಚೇಳು ಮಾಡ್ತಿ. ಎಂಥದ್ದು ಹುಟ್ಟಿದ ಕೂತೋ ಏನು ಗೊತ್ತದ ನಿನಗೆ? ಹಾಂ, ನಮ್ಮ ರಾಷ್ಟ್ರದ ಪಕ್ಷಿ ಯಾವುದದು ಹೇಳು?
ಗೂಗಿ.
ಏ ಗೂಗೆಲ್ವೋ ಗೂಗಿ ಮಾರಿ ಅವನ. ನಮ್ಮ ರಾಷ್ಟ್ರದ ಪಕ್ಷಿ ನವಿಲದ, ನವಿಲ.
ಮತ್ತೆ ನಾ ಗೂಗಿನೇ ಮಾಡಿದ್ದ.
ಹ್ಞೂ, ಗೂಗಿ ಮಾಡ್ತೀನಿ, ಎಲ್ಲ ಮಾಡ್ತಿ, ಬಿಟ್ಟು ಪೆಕ್ಕತ.
ಹಾಂ.
ಎಲ್ಲಿ ಹುಟ್ಟದಿಟ್ಟು ನೀನು? ಹೋಲಿ, ನಮ್ಮ ರಾಷ್ಟ್ರೀಯ ಹಣ್ಣು ಯಾವ್ದದು ಹೇಳು?
ಟಮಾಟಿ.
ನಿನಗೆ ಮಾರಿ ಮ್ಯಾಗ ಬಿಟ್ಟಂದ್ರೆ ಟಮಾಟಿನೇ ಆಗ್ತದ. ಎಲ್ಲಿದು ಟಮಾಟಿನೂ ಮಾಡ್ತಿ, ಬದನಿಕಾಯಿನೂ ಮಾಡ್ತೀನಿ. ಎಲ್ಲಿದು ಹುಟ್ಟಿದ್ಯೋ ನೀನು? ಏ ನೀನು ಒಯ್ದು.
ಮತ್ತೆ ಮತ್ತೆ ನಂಗೆ ಇನ್ನೊಂದು ಗೊತ್ತದ ಮತ್ತೆ.
ಹಾಂ, ಗೊತ್ತಿದ್ದುದಾರೆ ಹೇಳು.
ನಮ್ಮ ವಿಶ್ವದ ವಿಶ್ವ ಸುಂದರಿ ಯಾರು ಗೊತ್ತ ನನಗೆ?
ಯಾರು?
ಐಶ್ವರ್ಯ ರೈ.
ಹಾಂ, ಇವೆಲ್ಲ ಚಂದ ಗೊತ್ತಿರ್ತಾವ.
ನಾಚುಗೋರಿ. ಚಲೋ ಚಲೋ ಪಾರ್ಗಳು ನೋಡಿ ಹೆಂಗೆ ಓದ್ಲಕತ್ತಾವ, ಏನೇನೋ ಮಾಡ್ಲಕತ್ತಾವ. ಏ ನಿಮ್ಮ ಹುಟ್ಟಿ ಕೂತೀರಿ.
ಮತ್ತೆ ನಂಗೆ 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 ಚಿಂಟು ನೋಡ್ತಾ ಮೊಬೈಲ್ ತಾ.
ಚಿಂಟು ನೋಡ್ತೀಯ?
ಹ್ಞೂ.
ಹಿಂಗೆ ಮಾಡಿನೇ ಇಲ್ಲಿಗೆ ಬಂದು ಕೂತೀರಿ. ಏ ನಿಮ್ಮ ತೋ ಕಿರಿಕಿರಿಯರೇ ಬಗೆ ಹರಿತದ ಮಗಂದು, ನೋಡ್ಕೋತ ಹೊಯ್ಕೋತ ಹೋತದ ಕಡೆ. ಏಯ್ ಅದ್ಯಾಕೋ ಚಿಂಟು ನೋಡ್ತೀನಂದ ಅದೇನು ಕ್ರೋಮ್ ಓಪನ್ ಮಾಡಿ ದೇಶಿ ಗರ. ಏಯ್ ಅದು ಅಂತ ಏನು ನಾವು ಹೋತಿಲ್ಲ ಮನೆಗೆ, ಇಂಥದ್ದು ಸರ್ಚ್ ಮಾಡ್ತೀಯ?
ಅದೇ ನೋಡ್ತಾ ಮತ್ತೆ.
ನೀ ಮಗ ಮಗ ಅಲ್ಲ, ನೀ ಮಗ ಅಲ್ಲ, ನೀ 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 ಹುಸುಳೆ ಮಗ ಇದ್ದೀನಿ.
ಏನು? ನಂಗೆ ಪುಗ್ಗ ಬೇಕು.
ಒಗ್ಗ ಬೇಕಂತ ಹೇಳಿದೆಲ್ಲ ತಂದು ಕೊಡ್ತೀನಿ, ಎಷ್ಟು ವಿಚಾರ ಮಾಡ್ಲಕತ್ತಿದ್ದೆ ಅವನವನ.
ನಂಗೆ ಜಾತ್ರೆ ಪುಗ್ಗ ಬೇಡ,
ಜಾತ್ರೆ ಪುಗ್ಗ ಬೇಡ ಯಾವತ್ತು ಹೇಳ್ತೀಯ ತಂದು ಕೊಡೋಣ, ಅದ್ರಾಗ ಅನ್ನೋದು
ಮೆಡಿಕಲ್ ಪುಗ್ಗ ಬೇಕು. ಮೆಡಿಕಲ್ದಾಗ ಸಿಗ್ತಾವ.
ಅದು ನಿನಗೆ ಹೆಂಗೆ ಗೊತ್ತು?
ನಂಗೆ ಬ್ಯಾಡ.
ಮೆಡಿಕಲ್ದನ ಪುಗ್ಗ ತಗೋಬಾರ್ದಪ್ಪ, ಅವು ಅವು ಬೇರೆ ಇರ್ತಾವೆ. ಸೊಮ್ಮ ಕೊಂಡ್ರೆ ಹಂಗೆಲ್ಲ ಹುಚ್ಚರಂಗೆ ಮಾಡಬಾರ್ದು. ಕೈ ತೆಗಿ ಭಯ ಅಂದು ಬಿಟ್ಟು ಮಾರಿ ಮ್ಯಾಗ ನಿನಗೆ ಎಲ್ಲಿ ಹುಟ್ಟಿದ್ಯೋ ನಿನ್ನ ಅರವಳಿ ಒಯ್ದು.
ನಾ ಪಪ್ಪ ಮಮ್ಮಿಗೆ ಹೇಳ್ತೀನಿ, ಆಯಿ ಮ್ಯಾಗ ಕೂತಿ ಹೇಳ್ತೀನಿ.
ಏ ಹೇಳ್ಬೇಡ ದೇವಿ, ಹೇಳ್ಬೇಡ, ನಿನ್ನ ಕೈ ಮುಗಿತು ನಾವು, ನಿನ್ನ ಕಾಲು ಬೀಳ್ತು ನಾವು, ಹೇಳ್ಬೇಡ ಅಂತ ಹುಟ್ಟು ಕೂತು ನಿಮ್ಮ ಅಪ್ಪನ ಹೊಟ್ಟಾಗ
ನಂಗೆ ಜಾತ್ರೆ ಕರ್ಕೊಂಡಾಗ ಮತ್ತೆ.
ಕರ್ಕೊಂಡು ಹೋಗ್ತೀನೋ, ಹೆಗಲ ಮ್ಯಾಗ ಕುಣ್ಸ್ಕೊಂಡು ಜಾತ್ರೆ ಕರ್ಕೊಂಡು ಹೋಗ್ತೀನೋ.
ಆಯ್ತು ಆಯ್ತು ಮತ್ತೆ, ಆಯ್ತು ಮತ್ತೆ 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 ಮತ್ತೆ
ಕೊಂದಿಯೋ ಸುಳೆ ಮಗನ ಕೊಂದೆ
ಮತ್ತೆ
ಸಾಯ್ತೀನೋ ಯಪ್ಪ, ಹೋಗೋಣ ತಗೋ.
ಮತ್ತೆ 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 ಮತ್ತೆ.